ಸಿದ್ದರಾಮಯ್ಯ ಸಾಹೇಬ್ ಬಂದಾಗ ಕನಿಷ್ಠ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಜನ ಸೇರ್ತಾರೆ. ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇದ್ದಾಗನ ಅದಕ್ಕೆ ಆ ಬೆಲೆನ ಬಿಜೆಪಿ ಕೈ ಹಾಕಿದ್ರೆ ಜನಾಂದೋಲನ ಆಗುತ್ತ ರಾಜ್ಯದಾಗ, ಅಷ್ಟ ಆಗೋದಿಲ್ಲ. ಸಿದ್ದರಾಮಯ್ಯ ಬೆಂಬಲಕ್ಕೆ ನಿಲ್ತಾರ, ದೊಡ್ಡ ಇತಿಹಾಸ ಆಗುತ್ತಿದು. ಅದ ಕಲ್ಪನೆ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಏನಾಗಿದೆ ಅಂದ್ರೆ ಅಧಿಕಾರ ಹುಚ್ಚು, ಹೆಂಗಾರ ಮಾಡ್ಯಾರ ಸರ್ಕಾರ. ಈಗ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಹದಿಮೂರು ಮಂದಿ ಮೆಂಬರ್ ಇದ್ರು ಅಂದ್ರೆ ಅಂತಲ್ಲಿ ಇಳಿಸೋದ ಕಠಿಣ ಇದ್ದಂತ ಕಾಲದಲ್ಲಿ ನೂರ ಮೂವತ್ತಾರು ಜನ ಶಾಸಕರಿದ್ದವ್ರನ್ನ ಇಳಿಸೋದಕ್ಕೆ ಸರಳ ಇದೆಯಾ? ಹಾಗೆ ಸಿದ್ದರಾಮಯ್ಯ ಹುಲಿ ಇದ್ದಂಗೆ ಅವ್ರಿಗೆ ಯಾವ ಭಯ ಆಗ್ತದೆ? ಈಗ ಅಲ್ಲಿಗೆ ನೋಡಿ, ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಏನೂ ಸಮಸ್ಯೆ ಆಗದಂಗ ನಾ ಬಂಡೆ ಅಂತ ನಿಂತು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ನಮ್ಮ ಪಕ್ಷದ ಅಧ್ಯಕ್ಷರು ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ಹಿಡ್ಕೊಂಡು, ರಾಹುಲ್ ಗಾಂಧಿ ಸಾಹೇಬ್ರ ಹಿಡ್ಕೊಂಡು, ಸೋನಿಯಾ ಗಾಂಧಿ ಮೇಡಮ್ ಅವ್ರು ಹಿಡ್ಕೊಂಡು ಎಲ್ಲರೂ ಕೂಡ ಸಿದ್ದರಾಮಯ್ಯ ಪರವಾಗಿದ್ದಾರೆ. ನಮ್ಮ ಪಕ್ಷದಲ್ಲಿ ಯಾವುದೂ ಭಿನ್ನಾಭಿಪ್ರಾಯ ಇಲ್ಲ. ಸಣ್ಣ ಸಣ್ಣ ವಿಚಾರಗಳನ್ನ ಒಂದು ಬಾರಿನ ನೂರು ಸುಳ್ಳು ಹೇಳಿ ಈ ಸಮಸ್ಯೆಗೆ ಒಂದು ಸಮಸ್ಯೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಅದರಿಂದ ಏನಾಗೋದಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಗಟ್ಟಿಮುಟ್ಟಾಗಿರ್ತಾರೆ, ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಬಗ್ಗೆ ಮಾಧ್ಯಮಗಳ ಮೂಲಕ ನಾನು ಕೂಡ ತಿಳ್ಕೊಂಡೆ. ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿ ಆಫರ್ ಮಾಡಿ ಈ ಸರ್ಕಾರವನ್ನು ತೆಗಿಬೇಕು ಅನ್ನೋಂಥ ಒಂದು ಪ್ರಯತ್ನ. ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರದ ತನಿಖಾ ತಂಡಗಳನ್ನು, ಆ ತನಿಖಾ ಸಂಸ್ಥೆಗಳನ್ನು ಉಪಯೋಗ ಮಾಡೋದರ ಮೂಲಕ ಒಂದು ಪ್ರಜಾಪ್ರಭುತ್ವಕ್ಕೆ ಕಗ್ಗೊಲೆಯನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಗೋಲ್ಡ್ ರೇಟ್ ಮೊದಲಕ್ಕೆ ಮೂವತ್ತು ಸಾವಿರ ಇತ್ತು, ಐವತ್ತು ಸಾವಿರ ಇತ್ತು, ಇವತ್ತು ಒಂದು ಲಕ್ಷದ ಮಟ್ಟ ರೇಟ್ ಬಂದ್ಬಿಟ್ಟಿದೆ. ಎಲ್ಲಿಗೆ ಬಂದಿದೆ ಅಂದ್ರೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಆ ಬಂಗಾರದ ಬೆಲೆ ತರ ಅವರ ವ್ಯಕ್ತಿತ್ವ ಹೆಚ್ಚಾಗ್ತಾ ಇದೆ. ಅವ್ರ ವ್ಯಕ್ತಿತ್ವವನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿಯವರು ಏನೇ ಮಾಡಿದ್ರು ಅದು ಸಾಧ್ಯ ಆಗೋದಿಲ್ಲ. ನಾನಿವತ್ತು ಅವ್ರಿಗೆ ಒತ್ತಾಯ ಮಾಡ್ತೇನೆ, ಸಿದ್ದರಾಮಯ್ಯ ಸಾಹೇಬರಿಗೆ ಅಕಸ್ಮಾತ್ ನೀವು ಈ ರೀತಿಯಾಗಿ ಅಧಿಕಾರವನ್ನ ಕೇಂದ್ರ ಸರ್ಕಾರದ ತನಿಖಾ ಸಂಸ್ಥೆಗಳಿಂದ ಅಥವಾ ಬೇರೆ ಮೂಲದಿಂದ ನೀವೇನಾದ್ರೂ ತೆಗ್ಯಾಕ್ ಮಾಡಿದ್ರೆ ರಾಜ್ಯದಲ್ಲಿ ಕೋಲಾಹಲ ಸೃಷ್ಟಿ ಆಗತ್ತೆ. ಅದಕ್ಕೆ ದಯವಿಟ್ಟು ಬಾ ವಿರೋಧ ಪಕ್ಷದವ್ರನ್ನ ಮನವಿ ಮಾಡ್ತೇನೆ, ನೀವು ಚುನಾವಣೆಯಲ್ಲಿ ಗೆದ್ದು ಬರ್ರಿ, ಅಧಿಕಾರಕ್ಕೆ ಬರ್ರಿ, ಅದು ಬೇರೆ. ಇವತ್ತು ನೂರ ಮೂವತ್ತಾರು ಜನ ಶಾಸಕರಲ್ಲಿ ಎಲ್ಲರೂ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರ ಬೆಂಬಲಕ್ಕೆ ಅದೀವಿ. ಯಾವುದೇ ಯಾರ ಹತ್ರ ಅಪಸ್ವರ ಇರಲ್ಲ. ಮತ್ ನಮ್ಮಂತವ್ರಿಗೆ ಏನಾರ ಐವತ್ತಂತ ಆಫರ್ ಬಂದ್ರೆ ಅವತ್ತ ಉತ್ತರ ಹೇಳಿ ಕಳ್ತೇವೆ. ನಾವು ಏನಾದ್ರೂ ಜಗತ್ತು ಬಿದ್ರು ಸಿದ್ದರಾಮಯ್ಯ ಸರ್ ಪರವಾಗಿ ಗಟ್ಟಿಯಾಗಿ ನಿಲ್ತೀವಿ ಅನ್ನೋಂಥ ಮಾತನ್ನ ನಮ್ಗೆ ಹೇಳಿಕ್ಕೆ ನೈತಿಕ ಇದೆ. ನಮ್ಗಂತೂ ಯಾರು ಟಚ್ ಮಾಡಿಲ್ಲ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಇಷ್ಟ, ಇವತ್ತು ಭಾರತೀಯ ಜನತಾ ಪಾರ್ಟಿಯವ್ರು ಹಿಂಗ್ ಮಾಡಕತ್ತ ಅನ್ನುವಂಥ ಮಾಹಿತಿ ನಮಗಿತ್ತು. ಅದರಿಂದ ಸಣ್ಣ ತನಕ ಹೋಗಿ ಅವ್ರು ಯಾವಾಗಲೂ ಮೆಜಾರಿಟಿಯಿಂದ ಅಧಿಕಾರಕ್ಕೆ ಬಂದೇ ಇಲ್ಲ.
ಒಂದು ಆಪರೇಷನ್ ಕಮಲ ಮಾಡಿ ಬಂದ್ರು. ಈ ರೀತಿಯಾಗಿ ಬೇರೆ ಬೇರೆ ಹಿಂಬಾಗಿಲಿಂದ ಪ್ರಯತ್ನ ಮಾಡಿ ಅಧಿಕಾರಕ್ಕೆ ಬಂದ್ರು. ಒಂದು ಬಾರಿ ನೂರ ಹತ್ತು ಶಾಸಕರು ಬಂದ್ರು, ಅವಾಗೂ ಕೂಡ ನಾಲ್ಕು ಜನ ಬೇರೆ ಬೇರೆ ತಗೊಂಡು ಅವ್ರು ಅಧಿಕಾರಕ್ಕೆ ಬಂದ್ರು. ಇವತ್ತು ಒಂದು ಮಾತನ್ನ ಬಹಳ ಸ್ಪಷ್ಟವಾಗಿ ಅವರಿಗೆ ಎಚ್ಚರಿಕೆ ಮೂಲಕ ಹೇಳಿಕೆ ಬಯಸ್ತೇನೆ. ನೀವೇನಾದ್ರೂ ಸನ್ಮಾನ್ಯ ಸಿದ್ದರಾಮಯ್ಯನ ತೆಗಿಬೇಕು ಅಥವಾ ಅವ್ರನ್ನ ಡಿಗ್ರೇಡ್ ಮಾಡ್ಬೇಕಂತ ಪ್ರಯತ್ನ ಮಾಡಿದ್ರೆ ಅದಕ್ಕೆ ಅದರ ಸಮಸ್ಯೆಯನ್ನ, ಅದರ ಪ್ರತಿಫಲವನ್ನ ನೀವು ಉಣ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಹೇಳಿಕೆ ಬಯಸ್ತೇನೆ.